Hi hello friends, good morning. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ ಅಲ್ವಾ, ಅದಕ್ಕೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನನ್ನ ತಮ್ಮ ವಸ್ತ್ರ ಕೊಡೋಕ್ಕಂತ ಬರ್ತೀನಿ ಅಂತ ಅಂದ. ಸರಿ, ಅದಕ್ಕೆ ಅವ್ನಿಗೆ ಏನಾದ್ರು ಸ್ವೀಟ್ ಮಾಡೋಣ ಅಂತ, ಕಾಯಿ ಹೋಳಿಗೆ ಮಾಡೋಣ ಅಂತ ಒಂದು ಪಾತ್ರೆಯಲ್ಲಿ ಬೆಲ್ಲ ಹಾಕಿ ಅದನ್ನು ಸ್ವಲ್ಪ ಕಲ್ಲು ಇದ್ದರೆ ಹೋಗಲಿ ಅಂತ ಕರಗಿಸ್ಬಿಟ್ಟು ಹಾಗೆ ಸೋಸ್ಕೊಂಡು, ಆಮೇಲೆ ಕಾಯಿ ಹುಡಿನೂ ಮತ್ತು ಕಡಲೆ ಹುಡಿನೂ ಮಿಕ್ಸಿಲಿ ಸ್ವಲ್ಪ ತರ್ತರೆಗೆ ರುಬ್ಕೊಂಡು ಹಾಗೆ ಎಲ್ಲನೂ ಮಿಕ್ಸ್ ಮಾಡಿ ಆಡಿ ಪಾಕ ಬಂದಮೇಲೆ ಆಡಿ ಎತ್ತಿಟ್ಕೊಂಡಿದ್ದೆ. ಹಾಗೆ ಅದಕ್ಕೆ ಮೈದಾ ಹಿಟ್ಟನ್ನು ಸಹ ಕಲಸಿ ಇಟ್ಕೊಳ್ಳೋಣ ಅಂತ ಹೇಳಿ ಮೈದಾ ಹಿಟ್ಟು ಮತ್ತು ಅದಕ್ಕೆ ಒಂದು ಸ್ವಲ್ಪ ಕಲರ್ ಫುಡ್ ಕಲರ್ ಆ್ಯಡ್ ಮಾಡಿ ಆಯಿಲ್ ಹಾಕಿ ಕಲಸಿ ಇಟ್ಕೊಂಡೆ. ಇವಾಗ ಕಾಯಿ ಹೋಳಿಗೆ ಎಲ್ಲ ರೆಡಿಯಾಗಿತ್ತು, ಸ್ವಲ್ಪ ಆರ್ಲಿಕ್ಕೆ ಬಿಟ್ಟಿದ್ದೆ. ಇವಾಗ ಅದನ್ನೆಲ್ಲನೂ ಉಂಡೆ ಮಾಡಿ ಇಟ್ಕೊಳ್ಳೋಣ ಅಂತ ಫಸ್ಟು ಎಲ್ಲನೂ ಉಂಡೆ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಕೊ ಒಂದು ತವನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ, ಸ್ವಲ್ಪ ಆಯಿಲ್ ಹಾಕಿ. ಮತ್ತು ಇವಾಗ ಮೈದಾ ಹಿಟ್ಟನ್ನು ಕೂಡ ಕಲಿಸ್ಕೊಂಡಿದ್ನಲ್ಲ, ಅದೆಲ್ಲ ಫುಲ್ ಸಾಫ್ಟಾಗಿ ನೀಟಾಗಿತ್ತು. ಅದಕ್ಕೆ ಕೈಯಲ್ಲೇ ಪ್ರೆಸ್ ಮಾಡಿ ಮಾಡೋಣ ಅಂತ ಒಂದೊಂದಾಗಿ ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗೆಲ್ಲನೂ ನೀಟಾಗಿ ರೌಂಡ್ ಶೇಪ್ ಮಾಡಿ ಹಾಗೆ ಒಂದು ಪೂರಿ ಸೈಜ್ ಮಾಡಿಕೊಂಡೆ ನಾನು. ಜಾಸ್ತಿ ಏನು ತುಂಬ ಲೆಂತ್ ಏನು ಬೇಡ ಅಂತ ಸ್ಮಾಲ್ ಸೈಜೇ ಮಾಡಿಕೊಂಡೆ, ಯಾಕಂದರೆ ಬೇಯಬೇಕಲ್ಲ ಅಂತ ನೀಟಾಗಿ ಮಾಡಿಕೊಂಡು ಇವಾಗ ಒಂದು ಟವಲಿ ಫ್ರೈ ಮಾಡ್ಕೊತಾ ಇದ್ದೆ. ಒಂದೊಂದಾಗಿ ಬೇಯಿಸ್ತಾ ಇದ್ದೆ. ನಾನೇ ಬೇಯಿಸ್ತಾ ಇದ್ನಲ್ಲ, ಅದಕ್ಕೆ ಜಾಸ್ತಿ ಹಾಕಲಿಲ್ಲ, ಸೀಕೊಳ್ಳುತ್ತೆ ಅಂತ ಹೇಳಿ ಒಂದೊಂದಾಗಿ ಬೇಯಿಸಿ ಒಂದು ತಟ್ಟೆಲಿ ನೀಟಾಗಿ ಆರಾಕ್ತಾ ಇದ್ದೆ. ಯಾಕಂದರೆ ಎಲ್ಲನೂ ಕಚ್ಕೊಳ್ಳುತ್ತೆ ಬಿಸಿ ಆದರೆ ಅಂತ. ಆರಿದ ಮೇಲೆ ಈ ಥರ ಕಾಣಿಸ್ತಾ ಇದೆ. ಹಾಗೆ ಇವಾಗ ನಮ್ಮ ತಮ್ಮ ಬಂದಿದ್ದ, ಅದಕ್ಕೆ ಅವನಿಗೆ ಊಟನೆಲ್ಲ ಇಕ್ಕಿ ಲಾಸ್ಟಲ್ಲಿ ನಾನು ಮಾಡೋಣ ಅಂತ ಫಸ್ಟ್ ಅವನಿಗೆ ಊಟನೆಲ್ಲ ಹಾಕ್ಕೊಟ್ಬಿಟ್ಟು ಅವನಾದಮೇಲೆ ನಾನು ಊಟ ಇಕ್ಕೊಂಡು ಮಾಡಿಕೊಂಡು ಟೈಮ್ ಆಗಿತ್ತು ಆಲ್ರೆಡಿ ಮೂರು ಗಂಟೆ ಮೂರುವರೆ ಅಷ್ಟೊತ್ತಾಗಿತ್ತು. ಹಾಗೆ ನಮ್ಮ ಮಕ್ಕಳು ಕೂಡ ಆಟ ಆಡ್ತಾ ಇದ್ದರು. ನನ್ನ ಮಗಳು ಅವ್ರ ಅಕ್ಕ ನಮ್ಮ ಅಕ್ಕನ ಮಕ್ಕಳ ಜೊತೆ ಆಟ ಆಡ್ತಾ ಇದ್ದಾರೆ, ಏನೋ ಮಾಡ್ತಾಯಿದ್ದಾರೆ ಜೋಡಿಸ್ಕೊಂಡು ಇಬ್ಬರು ಮೂರು ಜನನೂ ಕೂಡ ಆಟ ಆಡ್ತಾಯಿದ್ರು. ಸರಿ, ಏನು ಮಾಡ್ತಾಯಿದ್ದಾರೆ ಅಂತ ಕೇಳೋಣ ಅಂತ ಹೋದೆ. ಕೇಳೋಣ ಬನ್ನಿ ಏನು ಮಾಡ್ತಾಯಿದ್ದಾರೆ ಅಂತ. ಇವಾಗ ನೋಡಿ ಎಷ್ಟು ನೀಟಾಗಿ ಎಲ್ಲನೂ ಡೆಕೋರೇಟ್ ಮಾಡಿ ಇಟ್ಕೊಂಡಿದ್ದಾರೆ.
ನಾವು ಕಲರ್ ಹಚ್ಕೊಂಡು ಹ್ಯಾಂಡ್ ರೈಟಿಂಗ್ ಮಾತಾಡ್ತೀವಿ.
ನಮ್ಮ ಮಕ್ಕಳೆಲ್ಲ ಆಟಾಡಿ ಮುಗೀತು. ಹಾಗೆ ಇವತ್ತು ಸಂಜೆ ಶಿವರಾತ್ರಿ ಹಬ್ಬಕ್ಕೆ ಪೂಜೆಗೆ ಏನೇನು ಮಾಡಬೇಕು ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಅಮ್ಮ ಹೇಳಿದ್ರು. ಅದಕ್ಕೆ ನಾನು ಅವ್ರು ಹೇಳ್ದಂಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಬಂದೆ. ಫಸ್ಟು ದೀಪನೆಲ್ಲನೂ ನೀಟಾಗಿ ರೆಡಿ ಮಾಡಿ ಹಾಗೆ ಒಂದು ಕಳಸನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಪೂಜೆ ತಟ್ಟೆಗೆ ಹಣ್ಣು ಕಾಯಿ ಎಲ್ಲನೂ ಇಟ್ಕೊಂಡು, ಹಾಗೆ ದೇವ್ರ ಲಿಂಗ ಪೂಜೆ ಮಾಡೋಕ್ಕಂತ ಎಲ್ಲನೂ ಇಟ್ಕೊಂಡು, ಹಾಗೆ ಬಿಲ್ಪತ್ರನೂ ಕೂಡ ರೆಡಿ ಮಾಡಿ ಇಟ್ಕೊಂಡು ಫೈನಲಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಾಯಿತು. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕು. ಆಗ ಪೂಜೆ ರೆಡಿ ಮಾಡಿ ಇಟ್ಟಿರೋ ಐಟಮ್ಸ್ನೆಲ್ಲ ಮಾಮ ತಂದು ಎಲ್ಲನೂ ತಂದು ಜೋಡಿಸ್ತಾಯಿದ್ರು. ಅಷ್ಟರಲ್ಲಿ ಮಕ್ಕಳು ಆಟ ಮಾಡ್ತಾಯಿದ್ರು. ಅದಕ್ಕೆ ಒಂದು ಸೈಡ್ ಕೂತ್ಕೊಳ್ಳಿ ನೀವು ಅಂತೇಳಿ ಮೂರು ಜನನೂ ಕೂರಿಸಿದ್ವಿ. ಇನ್ನೇನು ಇವಾಗ ಪೂಜೆ ಮಾಡಬೇಕು ಅಂತ ಎಲ್ಲ ತಂದು ಇಟ್ಕೊಟ್ಟು ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ब्रह्ममुरारिसुरार्चितलिङ्गं निर्मलभासितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। देवमुनिप्रवरार्चितलिङ्गं कामदहं करुणाकरलिङ्गम् रावणदर्पविनाशनलिङ्गं तत्प्रणमामि सदा शिवलिङ्गम्।
ಬರ್ತಿದಲ್ಲ ಫೋಟೋಗಳು
सर्वसुगन्धिसुलेपितलिङ्गं बुद्धिविवर्धनकारणलिङ्गं सिद्धसुरासुरवन्दितलिङ्गं तत्प्रणमामि सदा शिवलिङ्गं।
ಹಾಂ, ಯಾರು ಮೂಲಾದ ಯಾರು ಯಾವತ್ತ
कनकमहामणिभूषितलिङ्गं फणिपतिवेष्टितशोलिङ्गम् दक्षसुयज्ञविनाशनलिङ्गं तत्प्रणमामि सदा शिवलिङ्गम्।
ಯಾರು?
कुङ्कुमचन्दनलेपितलिङ्गं पङ्कजहारसुशोभितलिङ्गम् सञ्चितपापविनाशनलिङ्गं तत्प्रणमामि सदा शिवलिङ्गम्। देवगणार्चितसेवितलिङ्गं भावैर्भक्तिभिरेव च लिङ्गं दिनकरकोटिप्रभाकरलिङ्गं तत्प्रणमामि सदा शिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गम् अष्टदरिद्रविनाशनलिङ्गं तत्प्रणमामि सदा शिवलिङ्गम्।